Margadarshi Group of Services Hotel Margadarshi family restaurant ಮತ್ತು ಫಂಕ್ಷನ್ ಹಾಲ್. ಮಾರ್ಗದರ್ಶಿ ತರಬೇತಿ ಸಂಸ್ಥೆಯ ವತಿಯಿಂದ ವಿನೂತನವಾಗಿ ಹೋಟೆಲ್ ಮಾರ್ಗದರ್ಶಿ ಪ್ರಾರಂಭವಾಗಿದ್ದು, ಇದು ನೂತನ ಮಾದರಿಯ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ಊಟ ಮತ್ತು ಉಪಹಾರ ದೊರೆಯುತ್ತವೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಆಹಾರ ಶೈಲಿಯಲ್ಲಿ ವಿವಿಧ ಬಗೆಯ ತಿಂಡಿ ತಿನಿಸುಗಳು ಲಭ್ಯವಿದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ವ್ಯವಸ್ಥಿತವಾದ ವಸತಿ ವ್ಯವಸ್ಥೆ, ಆಧುನಿಕ ಗ್ರಂಥಾಲಯ ಕೂಡ ಹೊಂದಿದ್ದು, ಇದರ ಸದುಪಯೋಗವನ್ನು ಈ ಭಾಗದ ವಿದ್ಯಾರ್ಥಿಗಳು ಪಡೆದುಕೊಳ್ಳಬಹುದಾಗಿದೆ. ಹುಟ್ಟುಹಬ್ಬ, ನಾಮಕರಣ, ವಿವಾಹ ನಿಶ್ಚಿತಾರ್ಥ ಇತ್ಯಾದಿ ಶುಭ ಸಮಾರಂಭಗಳಿಗೆ 200 ಆಸನಗಳುಳ್ಳ ಫಂಕ್ಷನ್ ಹಾಲ್ ಲಭ್ಯವಿರುತ್ತದೆ. ಕರೆ ಮಾಡಿ 9916599569, 9964205097. ವಿಳಾಸ: ಆಳಂದ ರಸ್ತೆ, ಶೆಟ್ಟಿ ಮಲ್ಟಿಪ್ಲೆಕ್ಸ್ ಹತ್ತಿರ, ಶೆಟ್ಟಿ ಲೇಔಟ್, ಕಲಬುರಗಿ. Margadarshi Group of Services.
Margadarshi coaching ಬಗ್ಗೆ ನಾವೆಲ್ಲರೂ ಕೇಳಿದ್ದೇವೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಪ್ರಸಿದ್ಧವಾದಂಥ ಒಂದು ಕೋಚಿಂಗ್ ಸೆಂಟರ್ ಅಂತ ಹೇಳ್ಬೋದು. ಹೆಸರಾದಂಥ ಒಂದು ಇನ್ಸ್ಟಿಟ್ಯೂಷನ್. ಅವ್ರದ್ದೇ ಇವತ್ತು ಈ ರೀತಿಯ ಒಂದು ಗ್ರೂಪ್ ಆಫ್ ಸರ್ವಿಸಸ್ ಅಂತ ಮಾಡಿ ಇವತ್ತು ತಿಂಡಿ ಇತ್ಯಾದಿ ಊಟ ಎಲ್ಲ ನೋಡಿದರೆ, ಇದೇ ನಾ ಊಟ ಮಾಡಿದೆ, ಭಾಳ ಚಲೋ ಅದಲ್ರಿ ಅಂತ ನಾನು ನೋಡಿರಲಿಲ್ಲ ಮೊದಲು. ಆದರೆ ಒಳ್ಳೆ ಊಟನೂ ಬಡಿಸ್ತಾರೆ, ಆಮೇಲೆ ಒಳ್ಳೆ ತಿಂಡಿ ಇತ್ಯಾದಿನೂ ಕೂಡ ಇದೆ. ನನಗನ್ಸದ ಯಾವ ರೀತಿ ಮಾರ್ಗದರ್ಶಿ ಕೋಚಿಂಗ್ ಸೆಂಟರ್ ಫೇಮಸ್ ಆಗಿದೆ, ಇದನ್ನು ಕೂಡ ಎಲ್ಲ ರೀತಿ ಎಲ್ಲ ಕಡೆ ನಡೆಯುತ್ತೆ, ಚಲೋ ಮಾಡ್ತಾರೆ ಅಂತಂದ್ರೆ ನನಗೆ ವಿಶ್ವಾಸ ಅದ. ಅವ್ರಿಗೆ ಶುಭಾಶಯಗಳನ್ನು ಕೋರ್ತೀನಿ. ಇಲ್ಲಿ ಭಾಳ ಮುಖ್ಯವಾಗಿ ಆ ಕ್ವಾಲಿಟಿಯನ್ನು ಅವರು ಕಾಪಾಡಬೇಕು, ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಪ್ಲಸ್ ನಮ್ಮ ಭಾಗದಲ್ಲಿ ನಮ್ಮದೇ ಆದಂಥ ಒಂದು ಸ್ವಲ್ಪ ವಿಶಿಷ್ಟವಾದಂಥ ಒಂದು ಊಟ ಇದೆ ಇಲ್ಲಿ. ಊಟ ಆಗಲಿ ತಿಂಡಿ ಆಗಲಿ, ನೀವು ಬರೇ ನೀವೆಲ್ಲರೇ ಬೆಂಗಳೂರಿನಲ್ಲಿ ನಡೆದಂಥದ್ದು ಅಥವಾ ಬೇರೆ ಕಡೆ ಇದ್ದಂಥದ್ದು ಇಲ್ಲಿ ಆಗೋದಿಲ್ಲ. ಇಲ್ಲಿ ನಮ್ಮದೇ ಆದಂಥ ಕೆಲವು ಐಟಮ್ಸ್ಗಳು ಬರ್ತವೆ ಮತ್ತು ಸ್ವಲ್ಪ ಎಣ್ಣೆ ಕಡಿಮೆ, ಮನೆ ಊಟ ಹೆಂಗಿರ್ತದ, ಆಯಿಲ್ ಕಡಿಮೆ ಇರ್ತದ, ಅಂಥ ಊಟ ಇದ್ದರೆ ಇದು ಎಲ್ಲರಿಗೆ ಹಿಡಿಸ್ತದ. ಒಳ್ಳೆ ಒಳ್ಳೆ ಬ್ರೇಕ್ಫಾಸ್ಟು, ಒಳ್ಳೆ ಊಟನ ಮಾಡ್ತಾರೆ, ನೋಡಿದ್ದೇನೆ. ಅವ್ರಿಗೆ ಶುಭವನ್ನು ಕೋರ್ತೀನಿ. ಹೊಸ ವರ್ಷದ ಶುಭಾಶಯಗಳು.
ಈ ಹೋಟೆಲನ್ನು ಮೊದಲನೇ ಬಾರಿಗೆ ನಾನು ನೋಡ್ತಾ ಇದ್ದೇನೆ. ಈ ಹೋಟೆಲಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಬಹಳ ಶಿಸ್ತಿದೆ. ಇನ್ನು ಇವತ್ತು ಹೋಟೆಲ್ ಮಾರ್ಗದರ್ಶಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೇಳಿ ಇದಕ್ಕೆ ಇಟ್ಟಿದ್ದಾರೆ. ಅದೇ ರೀತಿ ನಾನು ಗುಲ್ಬರ್ಗಾದಲ್ಲಿ ಇದುವರೆಗೂ ಎಲ್ಲ ಕಡೆ ಊಟ ಮಾಡಿದ್ದೇನೆ, ಆದರೆ ಇಲ್ಲಿ ಈ ದಿನ ಸಿಕ್ಕಿರ್ತಕ್ಕಂಥ ಫುಡ್ ಭಾಳ ವಿಶೇಷವಾಗಿತ್ತು. They are serving very delicious food. ಭಾಳ ಸಂತೋಷ. ಮತ್ತು ಸಂತೋಷ್ ಈ ಹೋಟೆಲಿನ ಮಾಲಕರೇನಿದ್ದಾರೆ, ಅವರು ಕೂಡ ನನ್ನ ಸ್ನೇಹಿತರನ್ನೋದು ನನಗೆ ಈಗಲೇ ಗೊತ್ತಾಯಿತು. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯದೊಂದಿಗೆ ಇನ್ನೊಂದು ಸಲ ಅವರಿಗೆ ಶುಭಾಶಯವನ್ನು ಕೋರ್ತೇನೆ.
ಮಾರ್ಗದರ್ಶಿ ಹೋಟೆಲ್ಗೆ ನಾನು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿಯ ಶುಚಿತ್ವ ಮತ್ತು ಸರ್ವಿಸ್ ಬಹಳ ಉತ್ತಮವಾಗಿದೆ. ಹಾಗೆ ಊಟವೂ ಸಹ ಬಹಳ ಮನೆಯ ರೀತಿಯಲ್ಲಿ ಸ್ವಾದಿಷ್ಟವಾದಂಥ ಊಟವನ್ನು ಮಾರ್ಗದರ್ಶಿ ಹೋಟೆಲ್ದವರು ನೀಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿಯ ಗುಲ್ಬರ್ಗದ ಎಲ್ಲ ನಾಗರಿಕರು ಈ ಒಂದು ಹೋಟೆಲ್ಗೆ ಬಂದು ಈ ಹೋಟೆಲ್ದ ಸ್ವಾದವನ್ನು ಸವಿಬೇಕಂತೇಳಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಜೊತೆಗೆ ಈ ಒಂದು ಹೋಟೆಲ್ನಲ್ಲಿ ಸ್ವಚ್ಛತ್ವವನ್ನು ಬಹಳ ಸರಿಯಾಗಿ ಮೇಂಟೈನ್ ಮಾಡಿದ್ದಾರೆ. ಸರ್ವಿಸ್ ಸಹ ಬೇಗನೆ ಕೊಡುವುದರಲ್ಲಿ ಉತ್ತಮವಾಗಿದೆ. ಅದಕ್ಕಾಗಿ ಶುಚಿತ್ವ, ರುಚಿತ್ವ ಎಲ್ಲವನ್ನ ಒಳಗೊಂಡಿರುವಂಥ ಈ ಹೋಟೆಲ್ನಲ್ಲಿ ಎಲ್ಲ ನಾಗರಿಕರು ಬಂದು ಈ ಸ್ವಾದವನ್ನು ಸವಿಬೇಕಂತೇಳಿ ಕೇಳಿಕೊಳ್ಳುತ್ತೇನೆ.